ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಹಾಗೆ ಟ್ಯಾರೋ ಲೈಫ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ರಮ್ಯಾ. ಸೊ ಗೈಸ್, ಇವತ್ತಿನ ವಿಡಿಯೋ ತುಂಬ ವಿಶೇಷವಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ರಾಯರ ಭಕ್ತರು ಯಾರೆಲ್ಲ ಇದ್ದೀರಾ, ನೀವೆಲ್ಲರೂ ನೋಡಬೇಕಾದಂತಹ ಒಂದು ವಿಡಿಯೋ ಅಂತ ಹೇಳ್ತೀನಿ. ಸಿ, ರಾಯರಂದ್ರೇ ಯಾರಿಗಿಷ್ಟ ಇಲ್ಲ ಹೇಳಿ? ರಾಯರ ಒಂದು ಅನುಗ್ರಹಕ್ಕೋಸ್ಕರ ನಾವು ಎಷ್ಟೋ ವರ್ಷಗಟ್ಲೆನೂ ಕಾಯ್ತೀವಿ. ರಾಯರ ಅನುಗ್ರಹ ಸಿಕ್ಕಿದ್ರೆ ಸಾಕಪ್ಪ ಜೀವನದಲ್ಲಿ ಅಂತ ನಾವು ಎಷ್ಟು ಪ್ರಾರ್ಥನೆಯನ್ನ ಮಾಡ್ತೀವಿ ರಾಯರಿಗೆ. ರಾಯರು ಸಹ ಅದೇ ಥರ ಅವರ ಒಂದು ಭಕ್ತರಿಗೆ ಒಂದು ಅನುಗ್ರಹವನ್ನ ಮಾಡ್ತಾರೆ. ಅದೇ ಥರ ಏನೋ ನಾವು ಸಹ ಎಷ್ಟೋ ವ್ರತಗಳನ್ನ ಮಾಡ್ತಾ ಇದ್ದೀವಿ. ಯಾವುದಾದ್ರೂ ಒಂದು ಸಂಕಲ್ಪ, ತುಂಬ ಕಷ್ಟಗಳಿರುತ್ತೆ ಕೆಲವರ ಲೈಫಲ್ಲಿ, ಹಣಕಾಸು, ಜಾಬ್ ಇರ್ಬೋದು, ಮನೆ ಕಟ್ಟೋದು, ಸಾಲ ಆಗಿರ್ಬೋದು, ಅಥವಾ ಮನೆಯಲ್ಲಿ ಅಶಾಂತಿ ಇರುತ್ತೆ. ಸೊ ಈ ಥರ ಎಷ್ಟೋ ವಿಚಾರಗಳಿರುತ್ತೆ. ಆ್ಯಂಡ್ ಯಾವ್ದಾದ್ರು ಒಂದು ವಿಚಾರವನ್ನು ನಾವು ಸಂಕಲ್ಪ ಮಾಡಿಕೊಂಡು ರಾಯರಿಗೆ ಸೇವೆಯನ್ನ ಮಾಡ್ತಿರ್ತೀವಿ. ಮಂತ್ರಾಲಯಕ್ಕೂ ಸಹ ಹೋಗಿ ಬರ್ತಾ ಇರ್ತೀವಿ, ರಾಯರೇ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿ ಅಂತ. ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ಸಹ ಅದೇ ಥರ ರಾಯರನ್ನ ನೀವೇನು ಬೇಡಿ ಆ ಒಂದು ಸಂಕಲ್ಪವನ್ನ ಮಾಡಿ ನೀವು ಪೂಜೆ ವ್ರತಗಳನ್ನ ಮಾಡ್ತಿದ್ದೀರಾ, ಆ ಒಂದು ವ್ರತ ಯಾವ ಥರ ನೀವು ಮಾಡ್ತಾ ಇದ್ದೀರಾ, ಅದಕ್ಕೆ ತಕ್ಕ ಪ್ರತಿಫಲ ಅಂತಕ್ಕಂಥದ್ದು ರಾಯರು ಕೊಡ್ತಾರ. ಸೊ ಯಾವ ಥರ ಇರುತ್ತೆ, ಓಕೆ, ಅವರ ಒಂದು ಉತ್ತರ ಏನಾಗಿರುತ್ತೆ, ಓಕೆ, ಸೊ ಇದೆಲ್ಲವನ್ನು ಡೀಟೇಲ್ ಆಗಿ ರಾಯರನ್ನ ನೆನೆಸ್ಕೋತಾ ಈ ವಿಡಿಯೋವನ್ನ ಶುರು ಮಾಡೋಣ. ಬನ್ನಿ, ರಾಯರ ಮಂತ್ರವನ್ನ ನನ್ನ ಜೊತೆ ಜಪಿಸಿ ಅಂತ ಹೇಳ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಕೆ, ಸೊ ರಾಯರನ್ನ ನೀವು ಸಹ ನೆನೆಸ್ಕೊಳ್ಳಿ. ರಾಯರ ಒಂದು ಮಂತ್ರವನ್ನ ಹೇಳ್ತಾ ನೀವು ಇಟ್ಟಿರ್ತಕ್ಕಂತಹ ಬೇಡಿಕೆ ರಾಯರ ಮುಂದೆ ಯಾವ ಥರ ಇದೆ, ಅದಕ್ಕೆ ರಾಯರ ಉತ್ತರ ಏನಾಗಿರುತ್ತೆ ನೋಡೋಣ. ರಾಯರೇ ದಯವಿಟ್ಟು ಗೈಡ್ ಮಾಡಿ. ಓಕೆ, ರಾಯರನ್ನ ನೆನಪಿಸ್ಕೊಳ್ಳಿ. ರಾಯರೇ, ಬ್ಯೂಟಿಫುಲ್ ಕಾರ್ಡ್. ಓಕೆ, ನೋಡೋಣ ಯಾವ ಥರ ಒಂದು ರಾಯರ ಸಂದೇಶ. ತುಂಬ ನನಗೆ ಹೇಳಬೇಕು ಅಂದರೆ ತುಂಬ ಖುಷಿ ಆಗುತ್ತೆ ಈ ಒಂದು ರೀಡಿಂಗ್ ಮಾಡೋದಕ್ಕೆ. ಎಸ್ಪೆಷಲಿ ರಾಯರ ಒಂದು ರೀಡಿಂಗ್ ಮಾಡಬೇಕು ಅಂದರೆ ತುಂಬ ಅದು ನನ್ನ ಸೌಭಾಗ್ಯವೇ ಸರಿ ಅಂತ ನಾನು ಭಾವಿಸ್ತೀನಿ ಯಾವಾಗಲೂ. ಓಕೆ, Beautiful guys. All right, so energies ಬಂದಿದೆ. ಸೊ ರಾಯ ರಾಯರನ್ನ ಪ್ರಾರ್ಥನೆ ಮಾಡ್ತಾ ಬನ್ನಿ ರೀಡಿಂಗನ್ನು ಶುರು ಮಾಡೋಣ. ಸಿ ಮೊದಲನೇದಾಗಿ ಸಿ ಪ್ರೀತಿ ವಿಚಾರದಲ್ಲಿ ಯಾರೆಲ್ಲ ಮೋಸ ಹೋಗ್ತಾ ಇದ್ದೀರಾ ಅಥವಾ ಪ್ರೀತಿ ವಿಚಾರದಲ್ಲಿ ಗಂಡ ಹೆಂಡತಿ ನಡುವೆ ಅಶಾಂತಿ ಇದೆ, ಒಂಥರ ಅವರೊಂದು ಡಿವೋರ್ಸ್ ತನಕ ಹೋಗಿದೆ ಕೇಸ್ಗಳು, ಸೊ ಅದಕ್ಕೋಸ್ಕರ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳುವವರಿಗೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ನ್ಯೂಸ್ ಅಂತ ಹೇಳಬಹುದು. ಯಾಕಂದರೆ ನಿಮ್ಮ ಒಂದು ವಿಚಾರದಲ್ಲಿ ನಿಮ್ಮ ಮನಸ್ಸು ಯಾಕೋ ತುಂಬ ಚಂಚಲ ಆಗ್ತಾರೆ, ನನಗೆ ಸ್ಥಿರವಾಗಿ ಮನಸ್ಸು ಅಂತಕ್ಕಂಥದ್ದು ಸಿಗ್ತಾ ಇಲ್ಲ ಅನ್ನುವವರಿಗೆ ಖಂಡಿತ ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದು ವೆಯ್ಟ್ ಮಾಡ್ತಾ ಇದೆ. ಸೊ ಪ್ರೀತಿಯಲ್ಲಿ ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ಅದು ಸರಿ ಹೋಗ್ತಾ ಇದೆ ಅಂತ ಹೇಳಬಹುದು. ದೇವರ ಆಶೀರ್ವಾದ ಅಂತಕ್ಕಂಥದ್ದಿದೆ, ಸ್ಟೆಬಿಲಿಟಿ, ಗ್ರೋತ್ ಅಂತಕ್ಕಂಥದ್ದು ಇದೆ. ನಿಧಾನಕ್ಕೆ ನಿಮ್ಮ ಒಂದು ಏನೋ ಸಿಚುವೇಶನ್ ಏನಿದೆ ಅದು ನಿಧಾನಕ್ಕೆ ಸರಿ ಹೋಗುತ್ತೆ, ಒಳ್ಳೇದಾಗುತ್ತೆ ಅಂತ ಹೇಳಬಹುದು. ಆ್ಯಂಡ್ ಪ್ರೀತಿ ವಿಚಾರಕ್ಕೆ ಯಾರೆಲ್ಲ ರಾಯರಲ್ಲಿ ಬೇಡಿಕೆಯನ್ನ ಇಟ್ಟಿದ್ದೀರಾ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಯಾರೆಲ್ಲ ಮದುವೆಗೋಸ್ಕರ ಎಸ್ಪೆಷಲಿ ವ್ರತವನ್ನ ಮಾಡ್ತಾ ಇದ್ದೀರಾ, ತುಂಬ ಶೀಘ್ರವಾಗಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಅಂತಕ್ಕಂಥದ್ದು ಸಿಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ನೀವೇನಾದ್ರು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ರೆ ಅಥವಾ ಏನೋ ಯಾರ ಜೊತೆನೋ ನಾನು ಈ ಥರ ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರಗಳನ್ನು ನಡೆಸ್ತಾ ಇದ್ದೀನಿ, ಅದು ಸರಿ ಬರುತ್ತಾ ಇಲ್ವಾ ಅಂತ ಡೌಟಲ್ಲಿದ್ರೆ ಖಂಡಿತವಾಗ್ಲೂ ಒಂದು ಲಾಯಲ್ ಪಾರ್ಟ್ನರ್ ಸಿಗ್ತಾರೆ ಬಿಸ್ನೆಸ್ಸಲ್ಲಿ ನಿಮಗೆ. ಇಬ್ರೂ ಪ್ರಾಫಿಟ್ ಅಂತಕ್ಕಂಥದ್ದನ್ನು ಶೇರ್ ಮಾಡ್ತೀರಾ ಆ್ಯಂಡ್ ಒಳ್ಳೆ ರೀತಿಯಲ್ಲಿ ಒಂದು ಗ್ರೋತ್ ಅಂತಕ್ಕಂಥದ್ದು ಸಹ ನಿಮಗೆ ಬಿಸ್ನೆಸ್ಸಲ್ಲಿ ಆಗ್ತಾ ಇದೆ ಅಂತಾನು ಹೇಳಬಹುದು. ಸೊ ಅತ್ಯುತ್ತಮವಾದ ಒಂದು ಕಾರ್ಡ್ ಅಂತಾನೆ ಹೇಳ್ಬೋದು. ಆ್ಯಂಡ್ ರಾಯರ್ ಏನು ಹೇಳ್ತಿದ್ದಾರೆ ಅಂದರೆ, ಸಿ ನಿಮಗೆ ಜ್ಞಾನ ಇದೆ, ಓಕೆ, ನಿಮಗೆ ಒಂದು ಎನ್ಲೈಟ್ಮೆಂಟ್ ಇದೆ, ಏನು ಮಾಡಬೇಕು ಅಂತ ಬುದ್ಧಿಶಕ್ತಿ ಇದೆ, ಆದರೆ ಲೇಸಿನೆಸ್ ಅಂತಕ್ಕಂಥದ್ದು ಬೇಡ. ಓಕೆ, ಸೊ ಎಷ್ಟೋ ಜನ ಕೆಲವೊಮ್ಮೆ ಸೋಮಾರಿ ಆಗ್ಬಿಡ್ತೀರಾ, ಅಯ್ಯೋ ನಾಳೆ ಮಾಡೋಣ, ಅಯ್ಯೋ ಯಾಕೋ ಇದು ವರ್ಕೌಟ್ ಆಗ್ತಿಲ್ಲ ಬಿಟ್ಬಿಡೋಣ, ಯಾಕೋ ಸರಿ ಬರ್ತಾ ಇಲ್ಲ. ಸಿ ಆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ನ ನಿಮಗೆ ನೀವೇ ಕಳ್ಕೊಂಬಿಡ್ತೀರಾ ಅಲ್ವಾ? ಸೊ ದಯವಿಟ್ಟು ಅದನ್ನು ಮಾಡಬೇಡಿ. ಯಾವುದೇ ವಿಚಾರ ಆಗಿರ್ಬೋದು. ಸಿ ಪ್ರೀತಿ ವಿಚಾರದಲ್ಲೂ ಅಷ್ಟೇ ದೃಢ ಸಂಕಲ್ಪ ಇರಬೇಕು. ಇಲ್ಲ, ನಾನು ನನ್ನ ಲೈಫ್ನ ನಾನು ಸರಿ ಮಾಡ್ಕೋತೀನಿ, ನನ್ನ ಪರ್ಸ್ನಲ್ ಲೈಫ್ ಅಥವಾ ನನ್ನ ಪಾರ್ಟ್ನರ್ ಜೊತೆ ಸಹ ನನ್ನ ಲೈಫ್ನ ಸರಿ ಮಾಡ್ಕೋತೀನಿ ಅನ್ನೋ ಕಾನ್ಫಿಡೆನ್ಸ್ ಇರಬೇಕು ನಿಮಗೆ. ಓಕೆ, ಸೊ ಅದೇ ಥರನೇ ಇಲ್ಲಿ ಹೇಳ್ತಾ ಇರೋದು. ಸೊ ಖಂಡಿತ ಒಳ್ಳೇದಾಗುತ್ತೆ. ಬಟ್ ಏನಂದರೆ ಆಲಸ್ಯ ಮಾಡಬೇಡಿ ಅಥವಾ ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೋಬೇಡಿ. ನಿಮ್ಮ ಕರ್ಮ ನೀವು ಮಾಡಿ, ನಿಮ್ಮ ಪ್ರಯತ್ನವನ್ನು ನೀವು ಮಾಡಿ. ಜಸ್ಟ್ ನನ್ನ ಏನೋ ರಾಯರ ಬಳಿ ಏನೋ ಆ ಕೋರಿಕೆ ಇಟ್ಬಿಟ್ಟು ನಾನೇನು ಕರ್ಮ ಮಾಡಲ್ಲ ಅಂತಂದರೆ ಹೇಗೆ ಅಲ್ವಾ? ಸೊ ನಮ್ಮ ಕರ್ಮ, ನಮ್ಮ ಪ್ರಯತ್ನ ಸಹ ಜೊತೆಗೆ ಇರಬೇಕು. ಯಾವುದೇ ವಿಚಾರ ಇರ್ಬೋದು, ಒಂದು ಪಾಸಿಟಿವ್ ಮೈಂಡ್ ಸೆಟ್ಸಿ ನಿಮ್ಗೆ ಆಲ್ರೆಡಿ ಒಂದು ಪಾಸಿಟಿವ್ ಆ ಒಂದು ಜ್ಞಾನ ಅಂತಕ್ಕಂಥದ್ದಿದೆ, ಅದನ್ನು ನೀವು ಕರೆಕ್ಟಾಗಿ ಉಪಯೋಗ ಮಾಡಬೇಕಷ್ಟೆ. ಬಟ್ ಕೆಲವೊಮ್ಮೆ ಏನಾಗುತ್ತೆ, ಸಿ ಮನುಷ್ಯನ ಸಹಜ ಗುಣ ಅದು. ಕೆಲವೊಮ್ಮೆ ಲೇಸಿ ಆಗ್ಬಿಡ್ತೀವಿ, ಅಯ್ಯೋ ಮಾಡಬೇಕಾ ಅಯ್ಯೋ ಅಂತ ಅಂದ್ಕೊಂಡಿರ್ತೀವಲ್ವ. ಸೊ ಆ ಲೇಸಿನೆಸ್ ಬೇಡ ಅಂತ ರಾಯರು ಹೇಳ್ತಿದ್ದಾರೆ. ಸೊ ನಿಮ್ಮ ಒಂದು ಕೈಯಲ್ಲಾದಂಥ ಪ್ರಯತ್ನ ಏನಿದೆ, ಸಿ ನೀವು ಏಯ್ಟಿ ಪರ್ಸೆಂಟ್ ಕರ್ಮವನ್ನು ಮಾಡ್ಬೋದು ಅಲ್ವಾ, ಇನ್ನು ಮಿಕ್ಕಿದ ಇಪ್ಪತ್ತು ಪರ್ಸೆಂಟು ದೈವಾನುಗ್ರಹ ಅಲ್ವಾ. ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಗಬೇಕು ಅಂತಂದರೆ ಅದು ಬರೀ ನಿಮ್ಮ ಪ್ರಯತ್ನದಿಂದಾನೇ ಸಿಗುವಂಥದ್ದಲ್ಲ. ನೀವು ಎಂಥ ಕೆಲಸ ಕಾರ್ಯಗಳಿಗೆ ಕೈ ಹಾಕಿ ದೈವದ ಅನುಗ್ರಹ ಅಂತಕ್ಕಂಥದ್ದು ಅಟ್ಲೀಸ್ಟ್ ಒಂದು ಇಪ್ಪತ್ತು ಪರ್ಸೆಂಟ್ ಇರಲೇಬೇಕು ಅಲ್ವಾ. ಸೊ ಅವಾಗಲೇ ಕೆಲಸಗಳು ಬೇಗ ಬೇಗ ಸಾಗುತ್ತೆ. ಇಲ್ಲಾಂದರೆ ಸುಮ್ಮ ಸುಮ್ಮನೆ ಅನಾವಶ್ಯಕವಾಗಿ ಅಡಚಣೆ ಬರೋದು, ಅಬ್ಸ್ಟೇಕಲ್ಸ್ ಬರೋದು ಈ ಥರ ಆಗ್ತಾ ಇರುತ್ತೆ. ಸೊ ನೀವು ನೋಡಿದ್ದೀರಲ್ವಾ, ಲಾಸ್ಟ್ ಮಿನಿಟಲ್ಲಿ ಕ್ಯಾನ್ಸಲ್ ಆಗೋಯ್ತು ಮೇಡಮ್, ಇನ್ನೇನು ಅವರು ಪ್ರಾಪರ್ಟಿ ಮಾರ್ತಾ ಇದೀವಿ, ಲಾಸ್ಟ್ ಮಿನಿಟಲ್ಲಿ ಎಲ್ಲ ಸರಿಯಾಗಿತ್ತು, ಓಕೆ ಆಗಿತ್ತು, ರಿಜಿಸ್ಟ್ರೇಷನ್ ಆಗಿಲ್ಲ. ಯಾಕೆ? ಸಿ ನಾವು ನಮ್ಮ ಕರ್ಮವನ್ನ ಮಾಡಿದೀವಿ, ಆದರೆ ದೈವದ ಅನುಗ್ರಹ ಅಂತಕ್ಕಂಥದ್ದು ಸಹ ಬೇಕಲ್ಲ ಅಲ್ಲಿ ಅಲ್ವಾ. ಸೊ ಹಾಗಾಗಿ ಆ ಕರ್ಮವನ್ನ ನೀವು ಖಂಡಿತ ಮಾಡಬೇಕಾಗುತ್ತೆ. ಆ್ಯಂಡ್ ವಿಕ್ಟ್ರಿ ಕಾರ್ಡ್ ಬಂದಿದೆ, ಸಿಕ್ಸ್ ಆಫ್ ವ್ಯಾಂಡ್ಸ್, ಶುಕ್ರನ ಕಾರ್ಡ್ ಇದು. ಸೊ ಶುಕ್ರನ್ ರಿಲೇಟೆಡ್ ಇಶ್ಯೂಸ್ ಏನೆಲ್ಲ ಫೇಸ್ ಮಾಡ್ತಾ ಇದ್ದೀರಾ, ಕೆಲವ್ರಿಗೆ ಪಾಪ ಆರೋಗ್ಯದಲ್ಲಿ ಸ್ಕಿನ್ ಇಶ್ಯೂಸ್ ಇರ್ಬೋದು, ಯೂಟ್ರಸ್ ಆಗಿರ್ಬೋದು, ಅಥವಾ ಶುಕ್ರನ ರಿಲೇಟೆಡ್ ಸ್ಕಿನ್, ಹೇರ್, ಕೂದಲು ಉದುರೋದು ತುಂಬ, ಸೊ ಈ ಥರ ಎಲ್ಲ ಏನಾಗ್ತಾ ಇದೆ, ಇದು ಇಂಪ್ರೂವ್ ಆಗುತ್ತೆ. ಓಕೆ, ಒಂದು ಗೆಲುವು ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಸಿಗ್ತಾ ಇದೆ. ಓಕೆ, ಆ್ಯಂಡ್ ಕೆಲಸದ ವಿಚಾರವಾಗಿ ಎಸ್ಪೆಷಲಿ, ಯಾಕಂದರೆ ವ್ಯಾಂಡ್ಸ್ ಕೆಲಸನ ರೆಪ್ರೆಸೆಂಟ್ ಮಾಡೋದ್ರಿಂದ ಕೆಲಸದ ವಿಚಾರವಾಗಿ ನೀವು ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಪ್ರೈವೇಟ್ ಜಾಬ್ ಅಥವಾ ಪ್ರಮೋಷನ್, ಹೈಕ್ ಏನೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದು ಒಂದು ಶೀಘ್ರ ಫಲ ಅಂತಕ್ಕಂಥದ್ದು ನಿಮಗೆ ತುಂಬ ಬೇಗ ಸಿಗ್ತಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ನಿಮ್ಮ ಒಂದು ತಂದೆ ಅಥವಾ ತಂದೆಯ ಸ್ಥಾನದಲ್ಲಿ ಇರುವಂತಹ ಒಂದು ಹಿರಿಯರು ಯಾರಾದರೂ ಇದ್ರೆ ಅವರ ಆಶೀರ್ವಾದವನ್ನ ಖಂಡಿತ ಪಡ್ಕೊಳ್ಳಿ. ಸೊ ಅವರ ಆಶೀರ್ವಾದ, ಅವರ ಸಲಹೆ ಎಸ್ಪೆಷಲಿ, ಯಾಕಂದ್ರೆ ಆ ವ್ಯಕ್ತಿಯನ್ನ ನಿಮ್ಮ ತಾಯಿ, ತಂದೆ ಅಥವಾ ತಂದೆ ಸ್ಥಾನದಲ್ಲಿ ಇರ್ತಕ್ಕಂಥ ಚಿಕ್ಕಪ್ಪ ದೊಡ್ಡಪ್ಪ ಯಾರಿರ್ತಾರೆ ಅವರು ಲೈಫಲ್ಲಿ ತುಂಬಾ ಅನುಭವ ಮಾಡಿ ಅವರು ಆ ಸ್ಥಾಯಿಗೆ ಬಂದಿರ್ತಾರೆ. ಅವರ ಸಜೆಷನ್ಸ್, ಅವರ ಒಂದು ಒಪಿನಿಯನ್ ಅನ್ನ ಕೇಳಿ ನೀವು ನಿಮ್ಮ ಕೆಲಸದಲ್ಲಿ ಮುಂದುವರಿಯೋದ್ರಿಂದ ಅತ್ಯುತ್ತಮವಾದ ಫಲ, ಅವರ ಆಶೀರ್ವಾದವನ್ನ ತಪ್ಪದೆ ತಗೊಳ್ಳಿ. ಸನ್ ಕಾರ್ಡ್, ಬ್ಯೂಟಿಫುಲ್ ಎನರ್ಜಿ, ಒಂದು ಖುಷಿಯ ವಾತಾವರಣ, ಹ್ಯಾಪಿನೆಸ್, ಪಾಸಿಟಿವಿಟಿ, ಒಂಥರ ಜಾಯ್ಫುಲ್ನೆಸ್, ಎಲ್ಲ ಕೆಲಸದಲ್ಲೂ ನಿಮಗೆ ಒಂದು ರೀತಿ ಸಕ್ಸಸ್ ಅಂತಕ್ಕಂಥದ್ದು ತುಂಬ ಶೀಘ್ರವಾಗಿ ಸಿಗ್ತಾ ಇದೆ ಅಂತ ಹೇಳ್ಬೋದು. Especially job related, so government ಜಾಬ್ಗೆಲ್ಲ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ಬರಿಬೇಕು ಮೇಡಮ್ ಈ ವರ್ಷ ಆಗುತ್ತಾ ಇಲ್ವಾ, ರಾಯರನ್ನ ನೀವು ನೆನೆದು ಆ ಒಂದು ಜಾಬ್ಗೆ ಇಂಟರ್ವ್ಯೂನ ಹೋಗಿ ಖಂಡಿತವಾಗ್ಲೂ ಅದು ಕ್ಲಿಯರ್ ಆಗುತ್ತೆ. ತುಂಬಾನೇ ಅದ್ಭುತವಾದ ಎನರ್ಜೀಸ್. ಆ್ಯಂಡ್ ಹಣಕಾಸಿನ ವಿಚಾರದಲ್ಲಿ ಯಾರೆಲ್ಲ ಹೂಡಿಕೆ ಮಾಡಬೇಕು ಅಂತಿದ್ದೀರಾ, ಯಾಕೋ ಮೇಡಮ್ ಕನ್ಫ್ಯೂಷನ್ ಆಗ್ತಿದೆ, ಎಲ್ಲಿ ಮೋಸ ಹೋಗ್ಬಿಡ್ತೀನಿ ಅನ್ನೋದೇ ನನಗೆ ಟೆನ್ಷನು, ಅದೇ ಥರ ಒಂದು ಭಯ ಕಾಡ್ತಾ ಇದೆ ನನಗೆ ತುಂಬ ಅನ್ನುವರು ರಾಯರನ್ನ ನೆನೆದು ಆ್ಯಂಡ್ ನಿಮ್ಮ ಒಂದು ಆತ್ಮೀಯರೊಂದಿಗೆ ಎಲ್ಲ ವಿಚಾರಣೆ ಮಾಡಿ ಖಂಡಿತ ಹಣವನ್ನು ಹೂಡಿಕೆ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಹಣಕಾಸಿನಗೋಸ್ಕರ ತುಂಬ ಪರಿಶ್ರಮ ಪಡ್ತಾ ಇರ್ತೀರಾ ನೀವು ಅಲ್ವಾ? ಒಂದು ದಾರಿ ಅಂತಕ್ಕಂಥದ್ದು ಕಾಣಿಸುತ್ತೆ. ತುಂಬ ಶೀಘ್ರವಾಗಿ ನಿಮಗೆ ಒಂದು ರಾಯರ ಒಂದು ಅನುಗ್ರಹದಿಂದ ಒಂದು ದಾರಿ ಅಂತಕ್ಕಂಥದ್ದು, ಒಂದು ಹಣದ ಮಾರ್ಗ ಅಂತಕ್ಕಂಥದ್ದು ಕಾಣಿಸುತ್ತೆ. ಆ್ಯಂಡ್ ಯಾರೆಲ್ಲ ಲೋನ್ಗೋಸ್ಕರ ಟ್ರೈ ಮಾಡ್ತಿದ್ರೆ, ಮೇಡಮ್ ನನ್ನ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು, ಲೋನ್ ಆಗ್ತಾ ಇಲ್ಲ, ಮನೆ ಪರ್ಚೇಸ್ ಮಾಡಬೇಕು, ಅದು ಆಗುವಂಥ ಸಾಧ್ಯತೆ, ಲೋನ್ ಎಲ್ಲ ಕ್ಲಿಯರ್ ಆಗುವಂಥ ಸಾಧ್ಯತೆ ತುಂಬ ಶೀಘ್ರದಲ್ಲಿ ಇದೆ. ಆ್ಯಂಡ್ ನಾನು ಹೇಳ್ದಂಗೆ ಒಂದು ಗುರುವಿನ ಮೊರೆ ಹೋಗಬೇಕಾಗತ್ತೆ. ಆ್ಯಂಡ್ ನಿಮ್ಮ ತಾಯಿ ಯಾರಿರ್ತಾರೆ ಅವರ ಒಂದು ಆಶೀರ್ವಾದವನ್ನು ತಗೊಳ್ಳಿ. ಯಾಕಂದರೆ ಸಿ ಇಲ್ಲಿ ಏನಾಗ್ತಿದೆ, ನಿಮ್ಮ ಮನಸ್ಸು ತುಂಬ ಚಂಚಲ ಆಗ್ತಾ ಇದೆ ಅಲ್ವಾ? ತುಂಬ ಏನೋ ಟೆನ್ಷನು, ಮನಸ್ಸಲ್ಲಿ ವಿಲ ವಿಲ ಒದ್ದಾಡ್ತಿರ್ತಾರ, ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೂ ಆಗಲ್ಲ ಕೆಲವೊಂದು ವಿಚಾರಗಳು ಅಲ್ವಾ? ಸೊ ಆ ಥರ ವಿಚಾರಗಳೇನಾದರೂ ಇತ್ತು ಅಂತಂದರೆ ನೀವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಬೋದು. ಸಿ ನಿಮ್ಮ ಒಳಗೆ ಪಾಸಿಟಿವ್ ನೆಗೆಟಿವ್ ಎರಡೂ ವಿಚಾರಗಳು ಓಡ್ತಾ ಇರುತ್ತೆ. ಎಲ್ಲವನ್ನೂ ರಾಯರ ಮುಂದೆ ಇಟ್ಬಿಟ್ಟು ಸರೆಂಡರ್ ಆಗಿಬಿಡಿ. Okay, and of course number nine ಬಂದಿರೋದ್ರಿಂದ ನೀವೇನು ಇಷ್ಟು ದಿವಸ ಕಷ್ಟಗಳನ್ನು ಪಡ್ಕೊಂಡು ಬಂದರೆ ಒಂದು ಅದ್ಭುತ ಫಲಿತಾಂಶ ಅಂತಕ್ಕಂಥದ್ದು ಸಿಗುತ್ತೆ. ಹಣಕಾಸು, ಸೈಟ್ ವಿಚಾರ, ಮನೆ ವಿಚಾರ, ಮನೆಯಲ್ಲಿ ಅಶಾಂತಿ, ನೀವು ವೆಕೇಶನ್ಸ್ಗೆ ಹೋಗಬೇಕು ಅಂದರೆ ಅಲ್ಲಿ ಬಿಸ್ನೆಸ್ಸಲ್ಲಿ ಪ್ರಾಫಿಟ್, ಕೆಲಸದಲ್ಲಿ ಜಯ, ಹೈಕ್, ಎಲ್ಲ ರೀತಿಯ ಒಂದು ಪಾಸಿಟಿವಿಟಿಯನ್ನು ಖಂಡಿತ ರಾಯರು ನೆರವೇರಿಸ್ಕೊಡ್ತಾ ಇದ್ದಾರೆ ಅಂತ ಹೇಳಬಹುದು. ಅದ್ಭುತವಾದ ಒಂದು energies. Okay, so beautiful energies ಅಂತ ಹೇಳ್ಬೋದು. ಓವರ್ ಆಲ್ ಎನರ್ಜೀಸ್ ತುಂಬ ಪಾಸಿಟಿವ್ ಆಗಿದೆ. ಸೊ ರಾಯರ ಪೂಜೆ ಸೇವೆಯನ್ನು ಇದೇ ಥರ ಎಲ್ಲರೂ ಮಾಡೋಣ, ಅವರ ಅನುಗ್ರಹಕ್ಕೆ ನಾವು ಪಾತ್ರರಾಗೋಣ ಅಂತ ಹೇಳ್ತಾ thank you so much guys. ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಕನೆಕ್ಟ್ ಆಗಿದೆ. ಸೊ ರಾಯರ ಭಕ್ತರು ಯಾರೆಲ್ಲ ಇದ್ದೀರಾ ಖಂಡಿತ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆ ರಾಯರನ್ನ ನೆನೆಸ್ಕೋತಾ thank you so much ಯಾರೆಲ್ಲ ವಿಡಿಯೋವನ್ನು ತಾಳ್ಮೆಯಿಂದ ಇಲ್ಲಿ ತನಕ ನೋಡಿದ್ದೀರಾ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.